ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಪುತ್ತೂರಲ್ಲಿ ಸಸ್ಯ ಜಾತ್ರೆ ನಡೀತಾ ಉಂಟು. 10, 11, 12 ನಡೀತಾ ಉಂಟು. ಹಾಗೆ ಇವತ್ತು ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು, ಅಮ್ಮ, ತಮ್ಮ ಎಲ್ಲ ಹೋಗಿ ಬರುವ ಒಂದು ಸಲ, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೇವೆ. ಹಾಗೆ ನಾನು ರೆಡಿಯಾಗಿದ್ದೇನೆ, ಅಮ್ಮ ಇನ್ನು ರೆಡಿ ಆಗ್ತಾ ಇದ್ದಾರಷ್ಟೇ. ಸೊ ಅವರು ರೆಡಿ ಆದ ಕೂಡಲೇ ಹೊರಡೋದು, ರಿಕ್ಷಾದಲ್ಲಿ ಹೋಗಬೇಕು. ಸೊ ರೆಡಿಯಾಗಿದ್ದೇನೆ ಹೀಗೆ. ಸೊ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಾವು ಮಾಡುವಂತಹ ಪ್ರತಿ ವಿಡಿಯೋದ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇವಾಗ ಹೊರಡಬೇಕು, ಹೊರಡುವ. ಅಮ್ಮ ಹೊರಡಿ ಆದ ತಕ್ಷಣ ಅಪ್ಪ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅದು ಕಟ್ಟಿಂಗ್ ಮಿಷನ್ ಇದು ಸೌಂಡು, ಸೊ ಸೌಂಡ್ ಜಾಸ್ತಿ ಇದೆ ಅದು. ಸೊ ಹೊರಡುವ ಈಗ. ಹೋಗ್ತಾ ವೀಡಿಯೋ ಮಾಡ್ತೀನಿ, ಫುಲ್ ವೀಡಿಯೋನ ನೋಡಿ. ಹೋಗ್ತಾ ಇದ್ದೇವೆ ಈಗ, ಅಲ್ಲಿ ಹೋಗ್ತಾ ಇದ್ದೇವೆ. ನಾನು, ಅಮ್ಮ ಎಲ್ಲ ಆಟೋದಲ್ಲಿ ಬಂದದ್ದು. ಸ್ವಲ್ಪ ಹೋಗ್ಲಿಕ್ಕಿತ್ತು ನಡೀಲಿಕ್ಕೆ, ನಾವು ಈಚೆ ಸೈಡಿಂದ ಬಂದೆವು, ನಮಗೆ ಬೇರೆ ಎಲ್ಲ ಹೋಗ್ಲಿಕ್ಕಿತ್ತು. ಹಾಗೆ ಈಚೆ ಮಾಮಾಯಿ ಟೆಂಪಲ್ ಆಚೆಯಿಂದ ಬಂದದ್ದು. ಇವಾಗ ಹೋಗುವ, ಬಿಸಿಲುಂಟು, ನಾವು ಬಂದು ಸ್ವಲ್ಪ ಲೇಟ್ ಆಯ್ತು ಈಗ. ಸೊ ಹೋಗುವ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ.
ಫಸ್ಟಿಗೆ ನೀವಲ್ಲಿ ಮುಂದೆ ಹೋಗ್ತಾ ಇರೋ ಹಾಗೆ ಅಲ್ಲಿ ಬಣ್ಣ ಬಣ್ಣದ ಹೂವಿನ ಗಿಡಗಳನ್ನು ಇಟ್ಟಿದ್ದರು. ಗುಲಾಬಿ, ಸೇವಂತಿಗೆ ಈ ರೀತಿಯ ಬೇರೆ ಬೇರೆ ಚಂದ ಚಂದದ ಹೂವಿನ ಗಿಡಗಳನ್ನು ಇಟ್ಟಿದ್ದರು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಮುಂದೆ ಹೋಗ್ತಾ ಹಲಸು, ಮಾವು, ಪೇರಳೆ ಈ ರೀತಿಯ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ಕೂಡ ಇಟ್ಟಿದ್ದರು.
ಹೂವಿನ ಬೀಜಗಳು ಹಾಗೆ ಬೇರೆ ಬೇರೆ ರೀತಿಯ ಬೀಜಗಳೆಲ್ಲ ಇದ್ವು. ಪ್ಯಾಕ್ಗಳಲ್ಲಿ ಹಾಕಿ ಕೊಡ್ತಾಯಿದ್ರು. ಒಂದಕ್ಕೆ 20 ರುಪೀಸ್ ಆ ಥರ ಏನೋ ಇತ್ತು. ಸೊ ನಾವು ಒಂದೆರಡು ಹೂವಿನ ಬೀಜವನ್ನು ತಕ್ಕೊಂಡಿದ್ದೇವೆ, ನಾವೊಂದೆರಡು. ಹಾಗೆಯೇ ನೋಡಿ, ಎಷ್ಟೆಷ್ಟು ಚೆನ್ನಾಗಿರುವಂತಹ ಹೂವುಗಳು. ಹಾಗೆ ಇಲ್ಲಿ ಗಿಡಗಳನ್ನು ನೆಡುವಂತಹ ಪಾಟ್ಗಳನ್ನು ಇಟ್ಟಿತ್ತು. ಸಣ್ಣದರಿಂದ ಬಂದದ್ದು ದೊಡ್ಡ ದೊಡ್ಡ ಪಾಟ್ಗಳ ತನಕನೂ ಇತ್ತು.
ಇದು ನೋಡಿ, ಚೆನ್ನಾಗಿದೆ ಇದು. ಇದು ಡೆಕೋರೇಟಿವ್ ಆಗಿ ಇಡ್ಬೋದು ಅನ್ಸುತ್ತೆ.
ಹಾಗೆ ಇದು ನೋಡಿ, ಇದು ಗ್ರೋ ಬ್ಯಾಗ್. ಸೊ ಇಲ್ಲಿ ಸಣ್ಣ ಬ್ಯಾಗ್ಗಳು, ದೊಡ್ಡ ಬ್ಯಾಗ್ಗಳೆಲ್ಲ ಇದ್ವು. ಸಣ್ಣ ಬ್ಯಾಗ್ಗಳು 100 ರುಪೀಸಿಗೆ 5 ಬ್ಯಾಗುಗಳು ಅಂತ ಹೇಳಿತ್ತು. ದೊಡ್ಡ ಬ್ಯಾಗ್ಗಳು 100ಗೆ 3 ಅಂತ ಹೇಳಿತ್ತು. ನಾವು ಸಣ್ಣ ಬ್ಯಾಗ್ಗಳನ್ನು ತಗೊಂಡಿದ್ದೇವೆ. 100 ರುಪೀಸಿಗೆ 5 ಸಿಕ್ಕಿತ್ತು ನಮಗೆ. ಹಾಗೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿರೋ ಹೂವು ಅಂತೇಳಿ, ಕಲರ್ ಕಲರ್ ಹೂವುಗಳು. ಇದು ಕೆಂಪಿದಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನರ್ಸರಿ ಗಿಡಗಳನ್ನು ಇಟ್ಟಿದ್ರು. ನೋಡಿ, ಎಷ್ಟೆಷ್ಟು ಚಂದ ಚಂದದ ಹೂವುಗಳು.
ಸೋಕೊಂಡು ಸೀರೆ ಕೆಂಪು ಮತ್ತೆ ಪೇಂಟ್ ಮಂತು ನಾನು ಪೇಂಟ್ ಮಂತು ನಾವು. ಏನು? ಹಾಂ, ಪೇಂಟ್ ಮಂತು ನಾವು.
ಒಂದು ಪ್ರಕಟಣೆ. ಭೋಜನ ವ್ಯವಸ್ಥೆ ಎಲ್ರಿಗೂ ರೆಡಿ ಆಗಿದೆ. ಆಗಮಿಸಿರುವಂತಹ ವೀಕ್ಷಕರು.
ಅದೊಂದು ಪಿಂಕ್ ಭೋಜನ ಕಾಟನ್. ಎಷ್ಟಿದು?
ಇದು 950.
950. ಹ್ಞೂ ಹ್ಞೂ ಶಾಪ್.
ಇದಕ್ಕೆ ಎಷ್ಟು ಸ್ಯಾರಿಗೆ?
ನಿಕೇತಕ?
ಇದಕ್ಕೆ 1600.
1600.
ಆಕರ್ಷನ್ ಇಂಡಸ್ಟ್ರೀಸ್ನವರ ರೆಡಿ ವಾಲ್ ಇತ್ತು. ರೆಡಿ ವಾಲ್ಗಳನ್ನು ಅಲ್ಲಿ ಇಟ್ಟಿದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಡಿಸೈನ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ. ಹಾಗೆ ಇಲ್ಲಿ ನೋಡಿ, SRK ladders ಇದ್ದು ಏಣಿಗಳನ್ನೆಲ್ಲ ತಂದಿಟ್ಟಿದ್ರು. ಏಣಿಗಳನ್ನು ನೀವು ನೋಡಬಹುದು. ಯಾವ ರೀತಿಯ ಏಣಿಗಳು ಬೇಕೋ ಅವರಲ್ಲಿ ಸಿಗುತ್ತೆ.
ಮಸಾಲೆ ಬೆಲ್ಲ, ಮಸಾಲೆ, ಎಡ್ಡೆ ಮುಂಚಿ, ಶುಂಠಿ ಪೂರ
ಇದು ಇಲ್ಲಿಗೆ ಇಲ್ಲಿಗೆಲ್ಲ ಕಾಯಿ ಹಾಕುದು, ನಾಲ್ಕು ನಾಲ್ಕು ಕಾಯಿ ಹಾಕುದು ಎಲ್ಲ ಸುತ್ತ. ಮತ್ತೆ ಹೀಗೆ ಹಾಕಿಕೊಂಡು ಬರುದು. ಎಲ್ಲಿಗೆ ಮುಗೀತೋ ಅಲ್ಲಿಂದ ಬಿಡುದು, ಈಚೆಯಿಂದ ಕಾಯಿಂದ ತಗೊಂಡು ಬರುದು. ಹೀಗೆ ಹಾಕಿಕೊಂಡು ಬರುದು. ಮಧ್ಯದಲ್ಲಿ ಇಲ್ಲಿ ಖಾಲಿ, ಇಲ್ಲಿ ಒಂದು ನಾಲ್ಕು ಕಾಯಿ ಉಂಟು, ಅದು ನಮಗೆ ಸಿಕ್ಕಿತು ಅಂತ. ಹಾಗೆ ಆಟ, ಚೆನ್ನಮಣೆ ಆಟ ಅಂತ ಹೇಳ್ತಾರೆ. ಅದು ಪೊರ್ಕೆ, ಇದು ದೇವರದ್ದು ಇದು ಇರ್ತದಲ್ಲ, ಎಂತ ಬಲೆ ಎಲ್ಲ ಇರ್ತದೆ.
ಇದು ಚೆನ್ನೆ ಮನೆ.
ದೆತ್ತುಕೊಂಡು.
ಇದು ಕ್ರೀಮು, ಇದು ಫೇಸ್ ವಾಶ್. ಹಾಗೆ ಇದು ಪ್ಯೂರ್ ಆಯುರ್ವೇದಿಕ್, ಇದರಲ್ಲಿ ಯಾವುದೇ ಇದು ಇರುವುದಿಲ್ಲ, ಕೆಮಿಕಲ್ ಇರುವುದಿಲ್ಲ. ಪ್ಯೂರ್ ಆಯುರ್ವೇದಿಕಲ್ಲಿ ಮಾಡಿರುವಂಥದ್ದು. ಇದು ಸಹ ಹೆಲ್ತಿಗೆ ಸಂಬಂಧ, ಇದು ಕೃಷಿಗೆ ಸಂಬಂಧಪಟ್ಟಂತ ಐಟಮ್ಸ್ ಫುಲ್. ಇದು ಕೃಷಿಗೂ ಸಹ ವೃಕ್ಷ ಆಯುರ್ವೇದ ಅಂತ, ಹೆಲ್ತಿಗೂ ಸಹ ಹಾಗೆ, ಹೆಲ್ತಿಗೂ ಸಹ ಆಯುರ್ವೇದದಲ್ಲಿ ಮಾಡಿರುವಂಥದ್ದು. ಫುಡ್ ಸಪ್ಲಿಮೆಂಟ್, ಆಹಾರ ಉತ್ಪನ್ನ.
ಇದು ಫೇಸ್ ಎಂಥದ್ದು?
ರೇಡಿಯಂಟ್ ಗ್ಲೋ ಅಂತ, ಗ್ಲೋ ಆಗುವಂಥದ್ದು.
ಗ್ಲೋ.
ಗ್ಲೋ ಆಗುತ್ತೆ ಮತ್ತೆ ಒಳ್ಳೇದು. ಅಂದ್ರೆ ಫೇಸಲ್ಲಿ ನಮಗೆ ಯಾವುದು ಕೆಮಿಕಲ್ ಇರೋದಿಲ್ಲ. ಇದರಲ್ಲಿ ನೋಡಿ, ಇದರಲ್ಲಿ ಸೋಪ್ ಫ್ರೀ ಅಂತ ಉಂಟು. ಇದು ಅಂಡರ್ ಏಜ್ ಅಲ್ಲ ಅಂತ, ಅಂದ್ರೆ ಕಣ್ಣಿನ ಇದಕ್ಕೆ ರೆಪ್ಪೆಗೆ ಅದು ಕಪ್ಪಾಗ್ತದಲ್ವಾ, ಅದಕ್ಕೆಲ್ಲ ಯೂಸ್ ಆಗ್ತದೆ. ಇದು ಕ್ರೀಮ್ ಐಟಮ್ಸ್. ಇದರಲ್ಲಿ ಸಹ ಯಾವುದೇ ಕೆಮಿಕಲ್ ಇರುವುದಿಲ್ಲ. ಇದು ಒಟ್ಟಿಗೆ ತಗೊಳ್ಳುವಂಥದ್ದು. ಇದು ಗ್ಯಾಸ್ಟ್ರಿಕ್, ಇದು ಲಿವರ್ ಏನಂತ, ಲಿವರಲ್ಲಿ ಬರುವಂಥ ಸಮಸ್ಯೆ ಏನಾದರೂ ಇದ್ರೆ, ಜಾಂಡಿಸ್ ಆಗಿರ್ಬೋದು, ಹುಲಿಟಿಗೆ ಆಗಿರ್ಬೋದು, ಯಾವುದು ಸಮಸ್ಯೆ ಇದ್ರೆ, ಅಂದರೆ ಗ್ಯಾಸ್ಟ್ರಿಕ್ ಇದೆಲ್ಲ ಸಮಸ್ಯೆ ಇದ್ದರೆ ಅದೆಲ್ಲ ಕ್ಲಿಯರ್ ಆಗ್ತದೆ. ಇದು ಕಫ್ನಿಲ್ ಅಂತ, ಕಫದಲ್ಲಿ ಕಫ, ಕೋಲ್ಡ್.
ಎಷ್ಟದು?
195 ರೂಪಾಯಿ. ಅಂದರೆ ಕೋಲ್ಡ್ ಕಫ, ಡ್ರೈ ಕಫ ಅಂಥದ್ದು, ಒಣ ಕಫ, ಏನು ಏನಿದ್ರು ಕಫನು ಬ್ಲಾಕ್ ಇದ್ರೂ ಸಹ ತೆಗಿತದೆ. ಇದರಲ್ಲಿ ಎಲ್ಲದರಲ್ಲೂ ಆಯುಷ್ ಡಿಪಾರ್ಟ್ಮೆಂಟ್ ಇದು ಸೀಲ್ ಉಂಟು. ಇದು ಸೆಂಟ್ರಲ್ ಗೌರ್ಮೆಂಟ್ ಇದು ಸೀಲ್. ಮತ್ತೆ ವರ್ಲ್ಡಲ್ಲೇ ಬೆಸ್ಟ್ ಅವಾರ್ಡ್ ಎಲ್ಲ ಸಿಕ್ಕಿದೆ ಇದಕ್ಕೆ. ಎಲ್ಲದಕ್ಕೂ ಉಂಟು. ಲೇಡೀಸಿಗೆ ಸಮಸ್ಯೆ ಇದ್ದು ಉಂಟು. ಲೇಡೀಸಿಗೆ ಅಂತ ಹೇಳಿದರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಆಗುವಂಥದ್ದು, ವೈಟ್ ಡಿಸ್ಚಾರ್ಜ್ ಆಗುವಂಥದ್ದು, ಮತ್ತು ಇದು ಕೆಲವರಿಗೆ ಸಮಸ್ಯೆ ಇರ್ತದೆ, ಡೇಟ್ ಹಾಕ್ತಾರೆ, ಕೆಲವರು ಡೇಟ್ ಕರೆಕ್ಟಾಗಿ ಹೋಗುದಿಲ್ಲ, ಕೆಲವರದ್ದು ಜಾಸ್ತಿ ಹೋಗ್ತದೆ. ಅದಕ್ಕೆಲ್ಲ ನಮ್ಮದ್ರಲ್ಲಿ ವುಮನ್ ಕಂಪಾನಿಯನ್ ಅಂತ ಉಂಟು, ಲೇಡೀಸಿಗೆ ಸಂಬಂಧಪಟ್ಟಂಥ products.
ಇದು ನೋಡಿ, ಇದು ತೆಂಗಿನ ಗೆರಟೆಯಿಂದ ಮಾಡಿರುವಂತಹದ್ದು. ಅದಕ್ಕೆ ಒಂದು ಶೇಪನ್ನು ತಂದು ಜಾಗ್ರತೆಯಿಂದ ಕಟ್ ಮಾಡಿ ಶೇಪನ್ನು ತಂದು ಅದಕ್ಕೆ ಪಾಲಿಷ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಕಲಾಕೃತಿಯನ್ನು ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಟೀ ಕಪ್ಸ್ ಥರ ಮಾಡಿದ್ದಾರೆ, ಹಾಗೆ ಹ್ಯಾಂಗಿಂಗ್ ಕೆಲವೆಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದೊಂದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ. ಒಂದು ಗೆರಟೆಯನ್ನು ಕಟ್ ಮಾಡೋದೇ ಕಷ್ಟ, ಬೇಕಾಗಿರೋ ಶೇಪಿಗೆ ಕಟ್ ಮಾಡೋದೇ ಕಷ್ಟ. ಸೊ ಇದನ್ನು ಅಷ್ಟು ತಾಳ್ಮೆಯಿಂದ ನೀಟಾಗಿ ಕಟ್ ಮಾಡಿ ಅದಕ್ಕೆ ಪಾಲಿಷ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಜೋಡಿಸಿದ್ದಾರೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ 20 ರುಪೀಸಿಗೆ ಬೇರೆ ಬೇರೆ ಅಡಿಗೆಗೆ ಬಳಸುವಂತಹ ಕೆಲವು ಸೌಟುಗಳಿರಬಹುದು, ಮಾಮೂಲಿ ಹೀಗೆ ಯೂಸ್ ಮಾಡುವಂತಹ ಕೆಲವೆಲ್ಲ ವಸ್ತುಗಳನ್ನು ಇಲ್ಲಿ 20 ರುಪೀಸಿಗೆ ಸಣ್ಣ ಸಣ್ಣ ವಸ್ತುಗಳನ್ನು ಇಟ್ಟಿದ್ರು. ಪ್ಲೇಟ್ಗಳು ಬರುತ್ತಲ್ಲ, ಪ್ಲೇಟ್ಗಳು, ಗ್ಲಾಸ್ಗಳು, ಹೀಗೆ ಸಣ್ಣ ಪುಟ್ಟ ವಸ್ತುಗಳನ್ನು 20 ರುಪೀಸಿಗೆ ಮಾರ್ತಾಯಿದ್ರು.
ಹಾಗೆ ಬಳೆಗಳನ್ನು ಇಟ್ಟಿದ್ದರು. 100 ರುಪೀಸಿಗೆ 4 ಬಳೆಗಳು ಆ ರೀತಿ ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಊಟ ಇತ್ತು. ಹಾಗೆ ಅಮ್ಮ ಊಟ ಮಾಡ್ಕೊಳ್ಳುವ ನಾವು ಅಂತ ಹೇಳಿದರು. ಹಾಗೆ ಅವರು ಹೇಳಿದ್ದಕ್ಕೋಸ್ಕರ ಊಟಕ್ಕೆ ಹೋದ್ವಿ. ಆಮೇಲೆ ಊಟ ತುಂಬಾ ಚೆನ್ನಾಗಿತ್ತು. ಗಂಜಿ ಊಟ ತುಂಬಾ ಒಳ್ಳೆಯದು. ಅದಕ್ಕೊಂದು ಚಟ್ನಿ, ಸ್ವಲ್ಪ ಉಪ್ಪಿನಕಾಯಿ, ಸ್ವಲ್ಪ ಉಪ್ಪು, ಮತ್ತೊಂದು ಗಸಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಆ ಬಿಸಿಲಿಗಂತೂ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಫುಡ್ ಕೋರ್ಟ್ ಉಂಟು, ಸೊ ಸ್ವಲ್ಪ ಫುಡ್ ಎಲ್ಲ ಟ್ರೈ ಮಾಡುವ. ಊಟ ಎಲ್ಲ ಆಗಿ ಬಂದದ್ದು.
ನಾವಲ್ಲಿ ಟ್ರೈ ಮಾಡಿರುವಂಥದ್ದು ಹೋಳಿಗೆಯನ್ನು ಟ್ರೈ ಮಾಡಿದ್ವಿ. ಫಸ್ಟಿಗೆ ಹೋಳಿಗೆ ಇತ್ತು. ಇದು ಹೋಳಿಗೆ ಬಂದು ಹಲಸಿನ ಹೋಳಿಗೆ, ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಹೋಳಿಗೆನ ಕೊಟ್ಟರು. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಹೋಳಿಗೆಗೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟಿದ್ದಾರೆ. ತುಂಬಾ ರುಚಿಯಾಗಿತ್ತು. ಅದಕ್ಕೆ ಹಾಕಿರುವಂತಹ ಹೂರಣ ಕೂಡ ಅಷ್ಟೇ, ತುಂಬ ಸಿಹಿ ಅಂತ ಅನ್ನಿಸ್ಲಿಲ್ಲ. ತುಂಬಾ ಚೆನ್ನಾಗಿತ್ತು. ತುಂಬ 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 ರುಚಿಯಾಗಿತ್ತು. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಮತ್ತೂ 2 ಹೋಳಿಗೆನ ನಾನು ಅಪ್ಪನಿಗೋಸ್ಕರ ಪಾರ್ಸೆಲ್ ತಗೊಂಡಿದ್ದೆ. ತುಂಬಾ ರುಚಿಯಾಗಿತ್ತು. ಅಮ್ಮನೂ ಹೇಳಿದರು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಆಮೇಲೆ ನಾವು ಹೋಗಿದ್ದು ದೋಸೆ ತಿನ್ನೋಣ ಅಂತ ಹೇಳಿ. ದೋಸೆ ತುಂಬ ವೆರೈಟಿ ದೋಸೆಗಳನ್ನು ಅಲ್ಲಿ ಮಾಡ್ತಾಯಿದ್ರು. ಹಾಗೆ ನಾವು ಅಲ್ಲಿ ಮಸಾಲೆ ದೋಸೆ ಅದು ಇದೆಲ್ಲ ಇತ್ತು ನಾರ್ಮಲಾಗಿ, ಬಟ್ ನಾವು ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂತ ಹೇಳಿ ಪನ್ನೀರ್ ದೋಸೆ ಆರ್ಡ್ರ್ ಮಾಡಿದ್ವಿ. ಸೊ ಅದಕ್ಕೆ ದೋಸೆಗೆ ಸ್ವಲ್ಪ ಖಾರ ಹಾಕಿಬಿಟ್ಟು ಪನ್ನೀರಲ್ಲಿ ಗೊಜ್ಜು ಥರ ಏನೋ ಮಾಡಿದರು. ಸೊ ಅದನ್ನು ಹಾಕಿ ಬಿಸಿ ಬಿಸಿಯಾಗಿ ಕೊಟ್ಟರು. ನೆನೆಸ್ಕೊಳ್ಳೋಕ್ಕೆ ಸ್ವಲ್ಪ ಚಟ್ನಿ ಕೊಟ್ಟಿದ್ದರು. ತುಂಬಾ ರುಚಿಯಾಗಿತ್ತು. ಖಾರ ಕೂಡ ಅಷ್ಟೇ, ತುಂಬ ಖಾರ ಅಂತ ಅನ್ನಿಸ್ಲಿಲ್ಲ, ಪರ್ಫೆಕ್ಟಾಗಿತ್ತು. ತುಂಬಾ ರುಚಿ ಆಗ್ತಾಯಿತ್ತು ತಿನ್ನೋದಕ್ಕೆ. ಹಾಗೆ ತಮ್ಮನಿಗೆ ಮಸಾಲೆ ದೋಸೆ ತಗೊಂಡ್ವಿ. ಹಾಗೆ ಅಮ್ಮನೂ ಟೇಸ್ಟ್ ಮಾಡಿ ನೋಡಿದ್ರು, ಅಮ್ಮನಿಗೂ ತುಂಬಾ ಖುಷಿ ಆಗೋಯ್ತು. ನೆಕ್ಸ್ಟ್ ನಾವು ತೆಕ್ಕೊಂಡಿರೋದು ಮೋಮೋಸ್, ವೆಜ್ ಮೋಮೋಸ್ ಇತ್ತಲ್ಲಿ, ಹಾಗೆ ಅದನ್ನು ತಗೊಂಡಿದ್ವಿ. ಸೊ ಮೋಮೋಸ್ ತಿನ್ನದೆ ತುಂಬ ಟೈಮ್ ಆಗಿತ್ತು. ಸೊ ಮೋಮೋಸ್ ಒಂದು ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಮೋಮೋಸ್ ತಗೊಂಡೆ. ಮೋಮೋಸ್ ಅಂತೂ ಸಖತ್ತಾಗಿತ್ತು. ಸಾಸ್ ಜೊತೆ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು.
ಹಾಗೆ ಬರ್ತಾ ಸುದ್ದಿ ನ್ಯೂಸ್ನವ್ರು ಸಿಕ್ಕಿದ್ರು. ಸೊ ಸಸ್ಯ ಜಾತ್ರೆ ಬಗ್ಗೆ ಒಂದೆರಡು ಮಾತಾಡಿ ಅಂತ ಹೇಳಿ ಹಾಗೆ ಅಮ್ಮನ ಹತ್ರ ಮಾತಾಡೋದಕ್ಕೆ ಹೇಳಿದೆ. ಸೊ ಅಮ್ಮ ಒಂದೆರಡು ಮಾತಾಡಿದರು. ಆಮೇಲೆ ಅಲ್ಲಿಂದ ಲೇಟಾಗಿತ್ತು ಅಂತ ಹೇಳಿ ಆಟೋದಲ್ಲಿ ಬಂದ್ವಿ.
ಬಂದು ಈಗ ಮನೆಗೆ ತಲುಪುತ್ತಾ ಬಂದಷ್ಟೇ ನಾನು. ಬಚ್ಚಿತು ಆ ಬಿಸಿಲಿಗೆ ಹೋಗಿ ಬಂದು ದೇವರೇ. ಮನೆಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು. ಎರಡು ಸೇವಂತಿಗೆ ಗಿಡಗಳನ್ನು ತಂದಿದ್ದೇವೆ. ಮತ್ತು ಫುಡ್ಡೆಲ್ಲ ಪನ್ನೀರ್ ದೋಸೆ ತಿಂದಿದ್ದೇವೆ, ಮತ್ತು ಪನ್ನೀರ್ ದೋಸೆ, ಗೋಲ್ಗಪ್ಪ, ಮೋಮೋಸ್, ಮತ್ತು ಏನು ಮತ್ತು ಹೋಳಿಗೆ, ಹಲಸಿನ ಹೋಳಿಗೆ ಇದೆಲ್ಲ ತಿಂದ್ವಿ. ಹಾಗೆ ಮತ್ತೆ ನಾನು ಅಲ್ಲೆಲ್ಲ 20 ರುಪೀಸಿಗೆ ಕೆಲವು ಚೈನು ಅದೆಲ್ಲ ಇತ್ತು. ಸೊ ಅದರಲ್ಲಿ ಕೆಲವು ತಗೊಂಡಿದ್ದೇನೆ, ನನಗೆ ಇಷ್ಟ ಆಯಿತು, ಹಾಗೆ ನಾನು ತಗೊಂಡಿದ್ದೇನೆ, ತೋರಿಸ್ತೇನೆ. 20 ರುಪೀಸಿಗೆ ಸಿಕ್ಕಿರೋದು, ಚೆನ್ನಾಗಿದೆ ಇದು. ಸೊ ಇದನ್ನ ಎಲ್ಲ ಯಾವ ಬಟ್ಟೆಗಳಿಗೂ ಕೂಡ ಹಾಕೋಬೋದು. ಸೊ ನನಗಿಷ್ಟ ಆಯಿತು ಆ್ಯಂಡ್ ಇದು ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಕೈಗೆ. ಸೊ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕೈಗೆ, ಸೂಪರಾಗಿ ಕಾಣಿಸ್ತಾ ಇದೆ. ಪಾಂಡ ಇದೆ, ಪಾಂಡ ನೈಸ್, ತುಂಬ ಇಷ್ಟ ಆಯ್ತು ನನಗೆ. ಸೊ ಇದು ತುಂಬ ಕಲರ್ಸ್ ಇರೋದ್ರಿಂದ ಯಾವ ಬಟ್ಟೆಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಇನ್ನೊಂದು ಸೊ ಇದು ಚೈನ್ ತಕ್ಕೊಂಡಿರೋದು ನೋಡಿ. ಸೊ ನೆಕ್ ಚೈನ್ ತಗೊಂಡಿದ್ದೇನೆ ನೋಡಿ, ಚೆನ್ನಾಗಿದೆ ಇದು, ಸಿಲ್ವರ್ ಕಲರಲ್ಲಿದೆ. ಆ್ಯಂಡ್ ಇದು ಕೆಲವು ಡ್ರೆಸ್ಗಳಿಗೆ ನಾವು ಸಿಲ್ವರ್ ಥರ ಜ್ಯುವೆಲ್ಸ್ ಹಾಕಬೇಕು ಅಂತ ಅನಿಸಿದ್ರೆ, ಸಿಂಪಲಾಗಿ ಹಾಕಬೇಕು ಅಂತ ಅನಿಸಿದಾಗ ಸೊ ಇದನ್ನು ಹಾಕ್ಕೋಬೋದು ಅಂತ ಹೇಳಿ. ಆ್ಯಂಡ್ ಇದು 20 ರುಪೀಸಿಗೆ ನನಗೆ ಸಿಕ್ಕಿರುವಂಥದ್ದು. ಸೊ ನನಗೆ ತುಂಬಾ ಖುಷಿ ಆಯಿತು, ಇದು 20 ರುಪೀಸಿಗೆ ಸಿಕ್ತು ಅಂತ ಹೇಳಿ ನಾನು ತಗೊಂಡಿದ್ದೇನೆ. ಹಾಗೆ ಇದರಲ್ಲಿ ಇನ್ನೊಂದು ಗೋಲ್ಡನ್ ಕಲರ್ ಇದು ಕೂಡ ತಗೊಂಡಿದ್ದೇನೆ. ಗೋಲ್ಡನ್ ಕಲರ್ ಇದ್ದು ಬಂದಿದ್ದು ಸ್ವಲ್ಪ ಗೋಲ್ಡ್ ಕಲರ್ ಇದೆ ಇದರಲ್ಲಿ ನೋಡಿ, ಸ್ವಲ್ಪ ಗೋಲ್ಡನ್ ಕಲರ್ ಇದೆ ಇದು. ಇದು ಕೆಲವು ಸ್ಯಾರಿಗಳಿಗೆ ಯೂಸ್ ಮಾಡ್ಬೋದು ನಾವು. ಸೊ 20 ರುಪೀಸಿಗೆ ಇದು ವರ್ತ್ ಅಂತ ಅನ್ನಿಸ್ತು ನನಗೆ, ತಗೊಳ್ಬೇಕು ಅಂತ ಅನ್ನಿಸ್ತು. ಸೊ 20 ರುಪೀಸಿಗೆ ಆರಾಮಾಗಿ ತೊಗೊಳ್ಬೋದು ಅಂತೇಳಿ. ಎಲ್ಲೂ ಸಿಗೋಲ್ಲ ನನಗೆ, ನಾನು ಆನ್ಲೈನಲ್ಲಿ ಚೆಕ್ ಮಾಡಿದ್ದೀನಿ ಇದಕ್ಕೆ. ಸೊ ಇದು ಅಷ್ಟು 20 ರುಪೀಸ್ಗೆಲ್ಲ ಸಿಗುವಂಥದ್ದಲ್ಲ, ಸ್ವಲ್ಪ ಆನ್ಲೈನಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಇದೆ ರೇಟು. ಹಾಗೆ ತುಂಬಾ ಸಿಂಪಲ್ಲಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಚೆನ್ನಾಗಿದೆ ಇದು, ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಹಾಗಾಗಿ ಕಮ್ಮಿಗೆ ಸಿಕ್ತಲ್ಲ, ಸೊ ನಾನು ಎರಡು ಡಿಸೈನ್, ಎರಡು ಕಲರ್ ಇದು ತಗೊಂಡಿದ್ದೇನೆ, ಸಿಲ್ವರ್ ಮತ್ತು ಗೋಲ್ಡನ್ ಕಲರ್ ಇದು. ಸೊ ಸಿಲ್ವರ್ ಥರದ್ದು ಹಾಕ್ಕೋಬೇಕು ಜ್ಯುವೆಲ್ಸ್ ಅಂತ ಅಂದಾಗ ಇದನ್ನು ಹಾಕ್ಕೋಬೋದು. ಗೋಲ್ಡನ್ ಕಲರ್ ಬೇಕು ಅಂತ ಅಂದಾಗ ಸೊ ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ. ಸೊ 20 ರುಪೀಸ್ಗೆ ಎಲ್ಲಿ ಸಿಗುತ್ತೆ? ಸೊ ನಂಗೆ ಬೇಕಾಗುತ್ತೆ ಇದು, ಸಿಂಪಲ್ಲಾಗಿ ಹಾಕ್ಕೊಳ್ಬೇಕು ಅಂತ ಅನಿಸಿದಾಗ, ಸಿಂಪಲ್ಲಾಗಿ ಜ್ಯುವೆಲ್ಸ್ ಹಾಕ್ಕೋಬೇಕು ಅಂತ ಅನ್ನಿಸ್ದಾಗ ಸೊ ಇದನ್ನು ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿ ತಗೊಂಡಿದ್ದೀನಿ. ಆ್ಯಂಡ್ ಮತ್ತೆ ಮತ್ತೆ ತಗೊಂಡಿರುವಂಥದ್ದು ಮೇಕಪ್ ಬ್ಲೆಂಡರ್. ಸೊ ನನಗೆ ಬೇಕಾಗುತ್ತೆ, ನನ್ನ ಹತ್ರ ಬ್ಲೆಂಡರ್ ಇರಲಿಲ್ಲ. ಇದು 20 ರುಪೀಸಿಗೆ ಸಿಕ್ಕಿದೆ. ಬೇರೆ ಕಾಂಪ್ಯಾಕ್ಟಲ್ಲೆಲ್ಲ ಸಿಗೋ ಥರ ಬ್ಲೆಂಡರ್ಸ್ ಇದೆ, ಬಟ್ ಈ ಥರದ್ದಿಲ್ಲ. ಸೊ ತೊಕ್ಕೊಳ್ಳುವ ಅಂತ ಅನ್ನಿಸ್ತು. ಇನ್ನೂ ಒಂದು ತೊಕ್ಕೊಳ್ಬೇಕಿತ್ತು ಅಂತ ಅನ್ನಿಸ್ತಾ ಇದೆ ಇವಾಗ. ಬೇಕಾಗುತ್ತೆ ನನಗೆ ಮಾಮೂಲಾಗಿ ಯೂಸ್ ಮಾಡುವಾಗ. ತುಂಬಾ ಸಾಫ್ಟಾಗಿದೆ ಆ್ಯಂಡ್ ಇದು ಸಾಫ್ಟಾಗಿದೆ ತುಂಬ. ಸೊ ಸಾಫ್ಟ್ ಅಂತ ಅನ್ನಿಸ್ತು, ತುಂಬ ಸಾಫ್ಟ್ ಇದೆ. ಆ್ಯಂಡ್ ಬ್ಲೆಂಡ್ ಮಾಡಬೇಕಾದ್ರೆ ಒಳ್ಳೆ ಬ್ಲೆಂಡ್ ಆಗಬಹುದು ಅನ್ನಿಸ್ತು. ಹಾಗಾಗಿ ತಗೊಂಡಿದ್ದೀನಿ. ಆ್ಯಂಡ್ ಸಾಫ್ಟಾಗಿದೆ ತುಂಬ. ನಾನು ಇದನ್ನೆಲ್ಲ ತಗೊಂಡಿದ್ದೀನಿ. ಆ್ಯಂಡ್ ಸೊ ಚೆನ್ನಾಗಿ ಕಾಣಿಸುತ್ತೆ ನನ್ನ ಕೈಗೆ. ಆ್ಯಂಡ್ ಬೇರೆ ಬೇರೆ ಕಲರ್ಸ್ ಇರೋದ್ರಿಂದ ಇದರಲ್ಲಿ ಸೊ ಎಲ್ಲ ಬಟ್ಟೆಗಳಿಗೂ ಕೂಡ ಹಾಕೋಬಹುದು. ಸೊ ಅಲ್ಲೆಲ್ಲ ಹೋಗಿ ಬಂದು ತುಂಬಾ ಖುಷಿ ಆಯಿತು. ಹಾಗೆ ಸುಸ್ತು ಸಹ ಆಗಿದೆ, ತುಂಬ ಲೇಟಾಯಿತು ಬರುವಾಗ. ತುಂಬ ಬಿಸಿಲು ಅಂದರೆ ಬಿಸಿಲು ದೇವರೇ. ನಾವು ಹೋದ ಟೈಮ್ ಕೂಡ ಹಾಗೆ ಇತ್ತು, ತುಂಬ ಬಿಸಿಲೇ. ಮತ್ತೆಂತ ಮಾಡೋದು, ಟೈಮ್ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಅದು ಇದು ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಹಾಗೆ ಸಂಡೇ ಇತ್ತಲ್ಲ, ಹಾಗೆ ಒಂದು ಸಲ ಹೋಗಿ ಬಂದು ಖುಷಿ ಆಯಿತು ನಮಗೆ. ತುಂಬ ಸುಸ್ತಾಗಿದೆ. ಸೊ ಎರಡು ಗಿಡ ತಂದಿದ್ದೇವೆ. ನಾನು ಇದೇ ಗಿಡ ತಗೊಂಡದ್ದು ನಾವು. ಎರಡು ಗಿಡ ತಗೊಂಡಿದ್ದೇವೆ. ಹಾಗೆ ಮತ್ತು ತಮ್ಮನಿಗೇನೋ ಎಲ್ಲ ತಗೊಂಡಿದ್ದೇವೆ. ಸೊ ಆ ಬಿಸಿಲಿಗೆ ಹೋಗಿ ಬಂದು ತುಂಬ ಸುಸ್ತಾಗಿದೆ. ಸೊ ಇವಾಗ ಸ್ವಲ್ಪ ಆರಾಮಾಗಿ ಒಂದು ಟೀ ಎಲ್ಲ ಕುಡಿದು ಕೂತ್ಕೊಳ್ಬೇಕು. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿ ವಿಡಿಯೋದ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.